ಅಮೃತ ಯೋಜನೆ ಅಡಿಯಲ್ಲಿ ನೀರು ಸರಬರಾಜು ಕಾಮಗಾರಿಯ ಪೈಪುಗಳನ್ನು ಲಾರಿಯಿಂದ ಕೆಳಗೆ ಇಳಿಸುವ ವೇಳೆ ಸುಮಾರು 30 ಫೀಟ್ ಉದ್ದವಿರುವ ಪೈಪುಗಳು ಕಾರ್ಮಿಕರ ಮೇಲೆ ಬಿದ್ದು ಇಬ್ಬರು ಮೃತಪಟ್ಟಿದ್ದು, ಒಬ್ಬನಿಗೆ ತೀವ್ರ ಗಾಯವಾದ ಘಟನೆ ಕುಷ್ಟಗಿ ನಗರದ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಗುರುವಾರ ಸಾಯಂಕಾಲ ನಡೆದಿದೆ. ಮೃತಪಟ್ಟ ಯುವಕ ಇಳಕಲ್ ಮೂಲದ ಬೀರಪ್ಪ ಇದ್ಲಾಪುರ, ವಯಸ್ಸು 18 ಹಾಗೂ ಕನಕಗಿರಿ ತಾಲೂಕಿನ ಓಬಳಪಂಡಿ ಗ್ರಾಮದ ನಿವಾಸಿ ಶರಣಪ್ಪ ಗಡಾದ 25 ಎಂದು ಗುರುತಿಸಲಾಗಿದೆ. ವಿಜಯಪುರದ ರಾಜು 28 ವರ್ಷ ಗಂಭೀರವಾಗಿ ಗಾಯಗೊಂಡಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಕೊಪ್ಪಳದ ಜಿಲ್ಲಾ ಆಸ್ಪತ್ರೆಗೆ ಕಳಿಸಿಕೊಡಲಾಗಿದೆ. ಅಮೃತ ಯೋಜನಾ ಅಡಿಯ ಕಾಮಗಾರಿ ಸಲುವಾಗಿ ಕುಷ್ಟಗಿ ಪಟ್ಟಣದ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿ ಇರುವ ಇಂಡಸ್ಟ್ರಿಯಲ್ ಏರಿಯಾದ ಖಾಲಿ ಜಾಗೆಯಲ್ಲಿ ಲಾರಿಯಿಂದ ಪೈಪ್ಗಳನ್ನು ಇಳಿಸಬೇಕಾಗಿತ್ತು. ಲಾರಿ ಇದ್ದ ಪೈಪ್ಗಳಿಗೆ ಕಟ್ಟಿದ ಹಗ್ಗವನ್ನು ಕತ್ತರಿಸುವ ವೇಳೆ ಹಗ್ಗ ತುಂಡಾಗಿ ಪೈಪ್ಗಳು ಸಡನ್ ಆಗಿ ಕಾರ್ಮಿಕರ ಮೇಲೆ ಬಿದ್ದಿವೆ. ಒಟ್ಟು 5 ಜನ ಕಾರ್ಮಿಕರ ಪೈಕಿ ಇಬ್ಬರು ಸ್ಥಳದಲ್ಲೇ ಸಾವಿಗೀಡಾಗಿದ್ದು, ಇನ್ನೋರ್ವನಿಗೆ ತೀವ್ರವಾದ ಗಂಭೀರವಾದ ಗಾಯವಾಗಿದೆ. ಇನ್ನಿಬ್ಬರು ಅಪಾಯದಿಂದ ಪಾರಾಗಿದ್ದಾರೆ. ಘಟನೆ ತಿಳಿದ ತಕ್ಷಣ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ಹಾಗೂ ಕುಷ್ಟಗಿಯ ಶಾಸಕರಾದ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದರು. ನಂತರ ಮಾತನಾಡಿದ ಅವರು, ಅಮೃತ 2 ಯೋಜನೆ ಅಡಿಯಲ್ಲಿ ಸಿಂದಗಿ, ಕುಷ್ಟಗಿ ಹಾಗೂ ಮುದ್ದೇಬಿಹಾಳ್ ತಾಲೂಕುಗಳಲ್ಲಿ ಕಾಮಗಾರಿ ಕೈಗೊಳ್ಳಲಾಗಿದ್ದು, ಈ ಘಟನೆ ನಡೆಯಬಾರದಿತ್ತು ಎಂದು ವಿಷಾದ ವ್ಯಕ್ತಪಡಿಸಿದರು. ಮೃತಪಟ್ಟವರ ಕುಟುಂಬದವರಿಗೆ ಸೂಕ್ತ ಪರಿಹಾರ ಕೊಡಿಸಲಾಗುವುದು ಎಂದು ಹೇಳಿದರು. ನಂತರ ಕುಷ್ಟಗಿಯ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿದ ಶಾಸಕರು ಮೃತಪಟ್ಟ ಕುಟುಂಬಸ್ಥರಿಗೆ ಸಾಂತ್ವನವನ್ನು ಹೇಳಿದರು ಹಾಗೂ ಗಾಯಗೊಂಡಿರುವ ವ್ಯಕ್ತಿ ಶೀಘ್ರದಲ್ಲಿ ಗುಣಮುಖರಾಗಲಿ ಎಂದು ಹಾರೈಸುತ್ತೇನೆ ಎಂದು ಹೇಳಿದರು. ಘಟನೆ ನಡೆದ ಸ್ಥಳಕ್ಕೆ ಹಾಗೂ ಕುಷ್ಟಗಿಯ ಸರ್ಕಾರಿ ಆಸ್ಪತ್ರೆಗೆ ಡಿವೈಎಸ್ಪಿ ಸಿದ್ದಲಿಂಗಪ್ಪ ಗೌಡರ್ ಹಾಗೂ ಸಿಪಿಐ ಯಶವಂತ ಬಿಸನಹಳ್ಳಿ ಮತ್ತು ಪಿಎಸ್ಐ ಹನುಮಂತಪ್ಪ ತಳವಾರ್ ಅವರು ಭೇಟಿ ನೀಡಿ ಪರಿಶೀಲನೆ ಮಾಡಿದರು. ಪ್ರಕರಣವು ಕುಷ್ಟಗಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುತ್ತದೆ. ಇದು GM news Kushtagi.
Muddebihal ಮೂರು ಸೇರಿ ಚಲೋ ಮಾಡಿದ್ರೆ ಈಗ ಬರ್ತೀನಿ ಅಂತ ಮಾಡ್ತಾರೆ. ಕಂಡಕ್ಟರ್ ಬರ್ತಾನೆ. ಕಂಡಕ್ಟರ್ ರೆಫರ್ ಮಾಡಿದಾರೆ.
ಮಾಡಿ ಸರ್, ಈಗ ಸೀರಿಯಸ್ ಇರೋದಕ್ಕೆ ಹಾಸ್ಪಿಟ್ಲಿಗೆ ಹೋಗ್ಯಾನ ಸರ್ ಅವ್ರ ಜೊತೆ.
ಇದು ಬಂದಿದ್ದ ಅವನಿದ್ರಾಗ ಯಾರು ಅವನಿದ್ದ ಮ್ಯಾನೇಜರ್ ಅವನೇ ಇದ್ದ.
ಬಂದ ಸರ್. ಅವರೇ ಬಂದ.
ಹೆಂಗೆ ಹೆಂಗೆ ಹೇಳ್ತಾವ ಎಡಿಟ್ ಸೆಕೆಂಡ್ಕಾಗಿದ್ದಾನ ಅದು.
ಹೌದು ಸರ್, ಇಲ್ಲಿ ಒಳಗಡೆ ಪೈಪ್.
ಹೌದಾ?
ಹೆವಿ
ಇಲ್ಲೇ
ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
ಆ ಕಡೆ.
ನಾವೆಲ್ಲ ಇಲ್ಲಿ ಮನೆಗೆ ಬಂದ್ವಿ ಸರ್. ಅದೇನೋ ನಾವು ಬಾಂಬ್ ಏನು ಬಿದ್ದ ಅಂತ ಸೌಂಡ್ ದೊಡ್ಡ ಬಾಂಬ್ ಹೆಂಗಿರುತ್ತೆ ಸರ್, ಭಯಂಕರ ಸೌಂಡ್ ಆಯ್ತು, ಭಯಂಕರ ಸೌಂಡ್ ಆಯ್ತು.
ಹೌದಾ?
ನಾವೇನಂತ ಓಡಿದ್ವಿ, ಎಲ್ಲರೂ ಬಂದು ಓನರ್ ಬಂದು ಒಬ್ಬತ್ತ ಮೇಲೆ ಸಿಕ್ಕಂದಿದ್ದ. ನಾವು ಒಬ್ಬನೇ ಅಂತೇಳಿ ನಾವು ಅನ್ಕೊಂಡಿದ್ವಿ. ತಳಗಿದ್ದ ತಳಗೆ ಸಿಕ್ಕಂಬಿಟ್ರೆ ಅವಾಗ ಆಲ್ರೆಡಿ ತಳಗೆ ಇಬ್ರು ಬಿದ್ದು ಅವ್ರು ನಮ್ಗೆ ನಮ್ಮ ಅರ್ಧದ ಮಾಹಿತಿ ಇಲ್ಲ. ಒಬ್ಬನೇ ಅಂತೇಳಿ ನಾವು ಮೇಲೆ ಒಬ್ಬನೇ ನಾವು ನೋಡಕತ್ತೀವಿ. ಆಲ್ರೆಡಿ ತಳಗೆ ಇನ್ನೊಬ್ಬ ಅವ್ರ ಅಣ್ಣ ಯಾರ ಸಂಬಂಧ ಓಡ್ತಾನೆ ಬಂದ ಅಣ್ಣ ತಳಗಿದ್ದ ಮೇಲೆ ಒಬ್ಬರ ಅಂತೇಳಿ ಮೇಲ್ಗಡೆ ನಾವು ನೋಡೋ ಏನ್ ಮಾಡೋಣ ಆಲ್ರೆಡಿ ತಳಗೆ.
ಇದು ಜೋಡಣೆ ಅಲ್ಲಿಂದ ಬಂದಾರ ಅಂತಾರೆ ಅವ್ರು ಕಡೆಗ
ಇಲ್ಲ ಡ್ರೈವರ್
ಅವರಿಬ್ರು
ಮೂರು ಲೋಕಲ್.
ಇಲ್ಲಿ ಬಂದ್ಮೇಲೆ ಬಂದಾರ ಅವ್ರು.
ಊಟ ಮಾಡಿ ಬಂದು ಪೈಪ್ ಕೆಲಸಕ್ಕಂತ
ಮ್ಯಾಲೆ ಇಬ್ರು ಮ್ಯಾಲೆ ನಿಂತಾರ ಸರ್. ಮ್ಯಾಲೆ ನಿಂತು ಇದು ಮಾಡಿದ್ರೆ ಹೆಂಗ ಪೈಪ್ ಇದ ಐತಂತ ತಳಗಡೆ ಹೋಗ್ಬಿಟ್ರೆ ಸೀದಾ ಪೈಪ್ ಒಳಗಡೆ ಮ್ಯಾಲಿಂದ ಸರ್. ಅದು ಜರ್ಕಿಂತ ಸೀದಾ
ಅದು ಜೋಡಣೆ ಜಾರದಾರ ಅವ್ರು.
ಅದ್ರ ಜೊತೆನೆ.
ಒಬ್ಬನೇ ಸರ್ ಮೇಲೆ ಒಬ್ಬನೇ ಇದ್ದ, ಅವನು ಎರಡು ಕಾಲು ಮ್ಯಾಕಿದ್ದ, ಮಗ ಇಲ್ಲಿದ್ದಾನೆ ತಳಗ್ ಬಿದ್ದಿದ್ದ, ಅವನೊಬ್ಬನೇ ಹೊಡೆದಂತ.
ಅವ್ನು ಸ್ಪಾಟ್
ಈ ತಳಗಿದ್ದವರು ಇವ್ ಒಬ್ಬ.
ಮೇಲೆ ಬಿದ್ದು ಸ್ವಲ್ಪ ಇದು ಒಳಗಡೆ ಮತ್ತೆ ಯಾರದಣ್ಣ
ಮೂರೇ ಅಲ್ಲಿ ನಾವು ಒಬ್ಬ ಅವನ ಒಬ್ಬನೇ ಅನ್ಕೊಂಡಿದ್ವಿ, ನಾವು ಒಬ್ಬನೇ ಅಂತೇಳಿ ನಾವು ಒಬ್ಬನ ಸಲ ಈಗ ಎಕ್ಸ್ಪರ್ಟ್ ತಳಗೆ ಇಬ್ರು
ನೀವು ಬಂದ್ರೆ ಅಷ್ಟೊತ್ತಿಗೆ ಏನು ಮಾಡಕ್ಕೆ?
ಅದು JCB immediate ಬಂತು.
ಅಮೃತ ಯೋಜನೆ ಒಳಗಡೆ ನೀರು ಪೈಪ್ಲೈನ್ ಮಾಡಿ ನೀರು ಕೊಡಿದ್ವಿ. 3 ತಾಲೂಕು ಸೇರಿ ಮಾಡಿದ್ವಿ. ಒಂದು ಸಿಂದಗಿ, ಮತ್ತು ಮುದ್ದೇಬಿಹಾಳ ಮತ್ತು ಕುಷ್ಟಗಿ. ಅವು ಪ್ರಾರಂಭ ಮಾಡಿದ್ವಿ. ಪ್ರಾರಂಭ ಮಾಡೋಣ ಅಂತಿದ್ವಿ ಸದ್ಯ ಕೆಲಸ ಇದು ಮಾಡ್ಕೊಳಕ. ಅಷ್ಟೊತ್ತಿಗೆ ಈಗ ಅನಾಹುತ ಆಗಿದೆ. ಅದು ಇದಾನಂತೆ ಅವ್ರ ಜೋಡಿ ಮಲಕು ಮತ್ತು ಪಾಪ ದುರ್ದೈವಿಗಳು 2 ಜನ ಸ್ಪಾಟ್ ಔಟ್ ಆಗಿದ್ದಾರೆ. ಇನ್ನೊಬ್ಬರಿಗೆ ಏನಾಗುತ್ತೋ ಗೊತ್ತಿಲ್ಲ, ಪಾಪ ಅದು ಬದುಕಲಿ ಅಂತಕ್ಕಂಥ ಆಶೆ ವ್ಯಕ್ತಪಡಿಸ್ತೀವಿ. ಬಟ್ ಈಗಾಗಲೇ ನಮ್ಮ ಪೊಲೀಸ್ ಅಧಿಕಾರಿಗಳು, PSI ಎಲ್ಲರೂ ಸೇರಿ ಇದು ಮಾಡಿದ್ದಾರೆ, ಇನ್ಫಾರ್ಮ್ ಮಾಡಿದ್ದಾರೆ. ಅವ್ರ ಜೋಡಿ ಮಾತನಾಡಿ ಅವ್ರಿಗೆ ಏನು ಪರಿಹಾರ ಕೊಡಿಸ್ಬೇಕು ಅದು ಮಾಡ್ತೀವಿ. ನೀವು ಇಲ್ಲೇ ಇರ್ತೀರಲ್ವ?
ಇಲ್ಲೇ ಮನೆಗೆ ಇವರು ಇಲ್ಲೇ ಇರ್ತಾರೆ.
ಇಲ್ಲೇ ಇರ್ಬಿಡ್ರಮ್ಮ.
ಇದು ಮನೆಗೆ ಇರ್ತಾನಂತೆ. ಬೆಂಗಳೂರಿಗೆ ಇದ್ವಿ ಸರ್ ಎಷ್ಟು ದಿನ.
ಇಲ್ಲಿ ಕೃಷ್ಣಗಿರಿ ಕಾಲೋನಿ ಮನೆಗೆ
ಇಲ್ಲಿ ಕರ್ಕೊಂಬಂದ ಎಷ್ಟು ದಿನ ಆತಮ್ಮ ಬಂದು?
ಇಲ್ಲಿದ್ದವನು ಇವತ್ತು ಕೆಲಸಕ್ಕೆ ಹೋಗಿದ್ದ ನಮ್ಮ ಈ ಕೆಲಸಕ್ಕೆ ಇವತ್ತು ಹೋಗಿದ್ದಾನೆ.
ಸರಿ ಸರಿ.
ಕೆಲ್ಸಕ್ಕೆ ದಿನ ಪೈಪ್ ಇಳ್ಸಕ್ ಹೋಗ್ತಿದ್ರ ಏನಂತ?
ಇಲ್ಲ ಇಲ್ಲ, ಬೇರೆ ಕೆಲಸ ಹೋಗ್ತಿದ್ದ, ಇವತ್ತು
ದೂಕ್ಬಾರ್ದ್ರಿ, ಸರಿ ಅಂತಾರೆ
ನೀನು ಇವತ್ತು ನನಗೆ ಗೊತ್ತೇ ಇಲ್ಲ ನಿಮ್ಗೆ ಅದು.
ಅಮ್ಮನ ಮಗನ ಸಾಹೇಬ್ರ, ಅವ ಒಟ್ಟ ಬ್ಯಾರೆ ಅದನ್ನ ಒಟ್ಟ ಧಾರವಾಡಕ್ಕೆ ಕಾಲೇಜ್ನಾಗ ತೊಗೊಂಬಂದ್ರಿ ಇವತ್ತು.
ಕಾಲೇಜಿಂದ ಬಂದಾನ?
ಹ್ಞೂ ರೀ,
ಹ್ಞೂ, ಎಷ್ಟನೇ ಕ್ಲಾಸ್ ಇದ್ದ ಅವನು?
ನಮ್ಮ ಒಬ್ಬ ಕರ್ಕೊಂಡ್ಬಂದ್ರಿ ಅದನ್ನ.
ಎಷ್ಟನೇ ಕ್ಲಾಸ್ ಐತೆ?
ಸೆಕೆಂಡ್ ಇಯರ್ ಮಾಡ್ತಾರೆ.
ಏನಾಯ್ತು ಏನಾಯ್ತು ಸರ್ ಮುಂಜಾನೆ?
ಬೆಂಗಳೂರಿಗೆ ಹೋಗಿ ಧಾರವಾಡ ಸ್ಕೂಲ್ನಾಗ ನಮ್ಮ ಮನೆ 4 ತಿಂಗಳು
ಏನು ಹೇಳ್ಬೇಕು ನಾ ಅಲ್ಲಿ?
ಅಲ್ಲ, ಅವ್ನು ಕರ್ಕೊಂಬಂದಾನಲ್ಲ, ಅಲ್ಲ ಕರ್ಕೊಂಬಂದಾನಲ್ಲ, ಏನಾಯ್ತು ಹೇಳ್ಬೇಕಿಲ್ಲ ಸ್ವಲ್ಪ.
ಇಲ್ಲೇ ಅದ ಸರ್. ಬಾ ಅಂತಂದು
ಅಲ್ಲೇ ನಾವು
ಇಲ್ಲದನಲ್ಲ ಅಲ್ಲನ ಸಾವಿರ ಮುಂದೆ ಹೇಳಿ ಸ್ವಲ್ಪ ಏನಾಯ್ತು ನಮ್ಮ ಸಮಸ್ಯೆ.
ಅಂತಂದ್ರೆ ಮನೆ ಕಟ್ಸಿ ಮದುವೆ ಆಗ್ತದೆ ನಾನು ಆರಾಮ ಹಿಂಗೆ ಹೇಳ್ತಿದ್ದಾರೆ ಅವನು.
ಲೇ ಲೇ ಲೇ, ನೀ ಕ್ಲಿಯರ್ ಹೇಳ ಬೋಸುಡಿಕೆ, ನನಗೆ ನಾವು ಕರ್ಕೊಳೋದಲ್ಲ ಅವ. ನೀ ಕ್ಲಿಯರ್ ಹೇಳ, ಸತ್ತು ಸ್ಪಾಟ್ ಮೇಲೆ ತಂದಿರಿ ಇಲ್ಲಿಗೆ, ಕ್ಲಿಯರ್ ಮಾತಾಡ್ರಿ.
ಅಲ್ಲೇ
ಸತ್ತರ್ನ ಯಾಕೆ ತಂದಿರಿ ಇಲ್ಲೇ?
ಸ್ಪಾಟ್ನ ನಾವು ಹೋಗಿ ನೋಡ್ಬೇಕಾಗಿತ್ತು ನಾವು.
ಪೋಸ್ಟ್ ಮಾರ್ಟಮ್ ಆಗ್ಬೇಕೆ ಸತ್ತರ್ನ ತಂದಿರಿ.
ಇಲ್ಲಿಗೆ ಯಾವ್ದಕ್ಕೆ ಫಸ್ಟ್ಗೆ ಅಲ್ಲೇ ಇದು ಮಾಡ್ಕೊಂಡು
ಹಾಂ, ಸತ್ತರ್ನ ತಂದಿರಿ.
ಸ್ಪಾಟ್ ನಾವು ಅದು ಅದ್ರ ನೋಡ್ಬೇಕಿಲ್ಲ ಅವರು. ಅವ್ರ ಪಾಲಕರು ಬಂದು ನೋಡ್ಬೇಕಲ್ರಿ ಏನಾಗೈತಿ ಏನಿಲ್ಲ ಅಂತಂದು.
ಸರ್, ಅವ್ನು ಅಲ್ಲಿ ನೋಡತನ ನೀವು ಯಾಕೆ ಇದು ಮಾಡಿದ್ರಿ ಅಂತ.
ಸೀರಿಯಸ್ ತಂದವ್ರಿ
ಸತ್ತಾರ ಅದಾರಲ್ರಿ, ಸೀರಿಯಸ್ ಇದೆ ಅಂತ.
ಅದ್ರ ಡೆತ್ ಡಾಕ್ಟರ್ ಹೇಳ್ಬೇಕು, ನಾವ್ ಹೇಳಕ್ ಬರಲ್ಲ. ಯಾಕಂದ್ರೆ ಅವನು ಸ್ವಲ್ಪ ಏನಾರ ಸಮಸ್ಯೆ ಇದ್ರೆ, ಸ್ವಲ್ಪ ಜೀವ ಇದ್ರೆ.
ಇಲ್ಲ ಸಾಹೇಬ್ರ,
ಈಗ ಅವ್ರು ನಾವು ಕ್ಲಿಯರ್
ಇಲ್ಲ ಸಾಹೇಬ್ರ, ಇಲ್ಲ ಸಾಹೇಬ್ರ,
ಅಲ್ರಿ.
ಡಾಕ್ಟರ್ ಬಿಡ್ಬೇಕಾ?
ಇಲ್ಲ ಸಾಹೇಬ್ರ,
ಏನು ಪ್ರೊಸೀಜರ್
ಇತ್ತಪ್ಪ ಜೀವ ಇತ್ತಪ್ಪ ಅಂದ್ರೆ
ಸಾಹೇಬ್ರ ಇಲ್ರಿ.
ಸ್ಪಾಟ್ ಮೇಲೆ ಏನು ಪ್ರೊಸೀಜರ್ ನೋಡ್ಬೇಕಲ್ಲ.
ಅವನ್ನ ಕೇಳ್ರಿ ಸಾಹೇಬ್ರ, ಉಳ್ದಾರ ಬಿಟ್ರಲ್ಲ.
ನಮಗೆ ಅದಕ್ಕೆ ಯಾರಿಗೂ
ಅಲ್ಲಿ ನಿಮಗಿಲ್ಲ ಬಿಡ್ರಿ ಸಾಹೇಬ್, ನಿಮಗಂದಿಲ್ಲ.
ಅಲ್ಲ, ಯಾರು ತೊಂದರೆ ಯಾರು ನಿಮ್ಗೆ ಅಂದಿಲ್ಲ, ತೊಂದರೆ ಆಯ್ತನ್ರಿ
ತಂದ ನಮ್ಮ ಅದನ್ನ ಸರ, ತಂದ ಇವನ ಅದ ನೋಡಿ ಸರ,
ಏನಾಗೈತೆ ಅನ್ನೋದು ಅಲ್ಲಿ ಏನಾಗೈತೆ ಅನ್ನೋದು.
ಸ್ವಲ್ಪ ಹೇಳ್ತಾರೆ.
ತಂದ
ಯಾಕೆ ಜೀವ ಇತ್ತಂದ್ರೆ ಏನ್ ಮಾಡ್ತಾರೆ? ಬದುಕಂಗಿತ್ತಂದ್ರೆ ಏನ್ ಮಾಡ್ತಾರೆ? ತಪ್ಪಾಗತ್ತದ.
ತಪ್ಪಂತಲ್ಲ ಸಾಹೇಬ್ರ,
ನಮ್ಮರ ಒಬ್ಬ ಇನ್ನೊಂದು ಯಾವ ಬೇರೆ ಊರು.
ಬದುಕಿದ ಈಗ ನೋಡ, ಒಬ್ಬ ಸೀರಿಯಸ್ ಇದ್ದ ಕಳಿಸ್ಬಿಟ್ಟು.
ಅಲ್ಲ ಸರ್, ಹಂಗೆ ಇದು ಮಾಡಿ ಮಾಡ್ತಾರೆ ಮತ್ತೆ ನೀವು.
ಸ್ಪಾಟ್ ಆಗಿದ್ದಾರಲ್ಲ, ಸ್ಪಾಟ್ ಆಗ ಅದು ಯಾವ ದವಾಖಾನೆ ಗುರುಮಠ ಸರ್
ಪಾಠ ಕಂಡು ಕಡೆಗೆ ಬಂದ ಸರ್.
ಅವನಾ
ಪೂರ ಅಪಾಚಿ ಆಗೈತ್ರಲ್ಲ ಮಕ್ಕ ಅದು.
ಅಲ್ಲಿ ಪೂರ ಕೆಳಗೆ ಐತಂತ ಶಿಕಾರಿ.
ಹ್ಞೂ ಹ್ಞೂ ಸರ್,
ಪೂರ ಅಪಾಚಿ ಪೈಪ್ ಇದ್ರೆ ಅಪಾಚಿ ಹೆಂಗಾಗುತ್ತೆ?
ಅಲ್ಲ, ಬಟ್ ಇಮಿಡಿಯೇಟ್ ಹಾಸ್ಪಿಟಲ್ ಶಿಫ್ಟ್ ಮಾಡೋದು ಬೆಟರ್ ಸರ್. ಯಾಕಂದ್ರೆ ಡಾಕ್ಟರ್ ಚೆಕ್ ಮಾಡಿ ನೋಡ್ಬಿಡ್ತಾರೆ.
ಒಂದಲ್ಲ ಎರಡಲ್ಲ ಪೈಪ್ ಅಲ್ಲ ಅವು.
ಇಮಿಡಿಯೇಟ್ ಏನಾರ ಇತ್ತಪ್ಪ ಅಂದ್ರೆ ಮತ್ತೆ ಬೇರೆ ರೆಫರ್ ಮಾಡ್ತಾರೆ. ಅಲ್ಲೇ ಇಟ್ಕೊಂಡು ಒಂದು ಜೀವ ಹಾಳು ಮಾಡ್ದಂಗೆ ಇಲ್ಲ.
ಹಂಗಾರೆ ಎಷ್ಟಿಷ್ಟು ಬೆಡ್ ಮೇಲೆ
ಅಲ್ಲ, ಯಾರಾದ್ರೂ ಅಷ್ಟೇ ಸರ್, ಅಲ್ಲಿ ಇದ್ದಾಗ ಸ್ಪಾಟ್ ಇದ್ದಾಗ ಹೌದಲ್ಲ, ಅದು ಗೋಲ್ಡನ್ ಅವರ್ ಸರ್ ಅದು ಆ ಟೈಮಲ್ಲಿ.
ಹೌದು, ಬರಕತ್ತೆ.
ಬರ್ಲಿ ಮಾತಾಡ್ತಾರೆ.
ಈಗ ಆಗಿದೆ ಅಂದ್ರೆ ವಾಪಸ್ ತಗೊಳಕ್ಕಾಗಲ್ಲ ಸರ್.
ಅಲ್ಲ.
ಈಗ ಇಬ್ರು ಡೆತ್ ಆಗಿದೆ.
ಸಿಕ್ಕಂಡಿದೆ ಅದು. ಸಿಕ್ಕಂಡಾಗ ಅವ್ರಿಗೆ ಗೊತ್ತಿಲ್ಲ, ಅನನುಭವಿಗಳಾದ್ರೆ ಪಾಪ ಅವ್ರು. ಅವ್ರು ಬಿಚ್ಚಕ್ಕೆ ಹೋಗ್ಬಿಟ್ರೆ ನೇರವಾಗಿ ಅವ್ರ ಮೇಲೆ ಬಿದ್ದುಬಿಟ್ರು ಪೈಪ್. ಹಂಗಾಗಿ ಕೆಳಗೆ ಸಿಕ್ಕೊಂಬಿಟ್ರು.
ಎಷ್ಟು ಜನ?
ಇಬ್ಬರು ಸ್ಪಾಟ್ ಔಟ್ ಆಗ್ಯಾರ. ಒಬ್ಬನಿಗೆ ಇನ್ನೂ ಶರ್ಟ್ ಇದೆ. ಅವ್ನು ಒಳ್ಳೇದಾಗಲಿ ಅಂತ ಬಯಸೋಣ ಅಷ್ಟೇ. ಅದು ಏನಾಗ್ತದೆ ನೋಡಿ.
ಸ್ಥಳೀಯರೇನ್ರಿ?
ಒಬ್ಬ ನಮ್ಮ ಜಿಲ್ಲೆಯವನೇ, ಕನಕಗಿರಿ, ಇಲ್ಲೇ ಇರ್ತಿದ್ದಾನೆ ಪಾಪ ಅವ್ನು. ಇಬ್ಬರು ಇಲ್ಲೇ ಹುನಗುಂದ ಅವರು ಬಂದಿದ್ದಾರೆ. ಇಳಕಲ್ ತಾಲೂಕು ಮಂಡ್ಯ. ಸರ್ಕಾರಕ್ಕೆ ವರದಿ ಮಾಡೋರಿಗೆ ಏನು ಮತ್ತೆ ಮಾಡ್ತಾರೆ.